ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಅಂದರೆ ಶತಮಾನೋತ್ಸವದ ಅಂಗವಾಗಿ ನವೆಂಬರ್ ಒಂದರಂದು ಶನಿವಾರ ವಿಜಯದಶಮಿ ಉತ್ತಮ ಹಾಗೂ ಭವ್ಯ ಪಥಸಂಚಲನ ನಡೆಯುವ ಹಿನ್ನೆಲೆಯಲ್ಲಿ ಪಥಸಂಚಲನ ಮಾರ್ಗಗಳು ಕೇಸರಿಮಯವಾಗಿವೆ. ನಗರದ ಪ್ರಮುಖ ವೃತ್ತಗಳಲ್ಲೊಂದಾಗಿರುವ ಬಸವೇಶ್ವರ ವೃತ್ತವು ಭಗದ್ವಾಜಗಳು ಹಾಗೂ ಕೇಸರಿ ತೋರಣಗಳಿಂದ ತುಂಬಿ ಹೋಗಿದೆ. ಮೇಲ್ಸೇತುವೆ ಎರಡು ಬದಿಯಲ್ಲಿ ಚಿಕ್ಕ ಚಿಕ್ಕ ಬ್ಯಾನರ್ ಹಾಗೂ ಕೇಸರಿ ಧ್ವಜ ಹಾಗೂ ತೋರಣಗಳನ್ನು ಕಟ್ಟಲಾಗಿದೆ. ನಗರದ ಪ್ರಮುಖ ವೃತ್ತಗಳಲ್ಲಿ ಬೇರೆ ಪ್ರಕಟಣೆಯ ಹೆಸರಿನಲ್ಲಿ ಪಥಸಂಚಲನದ ಶುಭಾಶಯ ಕೋರುವ ಬೃಹತ್ ಬ್ಯಾನರ್ಗಳನ್ನು ಅಳವಡಿಸಲಾಗಿದೆ. ಮುಖ್ಯ ಕಾರ್ಯಕ್ರಮ ನಡೆಯುವ ವಾಲ್ಕಟ್ ಮೈದಾನದಲ್ಲಿ ಪೂರ್ವ ಸಿದ್ಧತೆಗಳು ಭರದಿಂದ ಸಾಗಿವೆ. ವಾಲ್ಕಟ್ ಮೈದಾನ ಪ್ರವೇಶಿಸುವ ಜಾಗದಲ್ಲಿ ಭಾರತ ಮಾತೆಯ ಪರಮ ವೈಭವದ ಮಹಾದ್ವಾರವನ್ನು ನಿರ್ಮಿಸಲಾಗಿದ್ದು, ಮಹಾದ್ವಾರದ ಮೇಲ್ಭಾಗದಲ್ಲಿ ಎಡಗಡೆ ಭಾರತ ಮಾತೆ, ಬಲಗಡೆ ಭುವನೇಶ್ವರಿ ದೇವಿಯ ಚಿತ್ರಗಳು ರಾರಾಜಿಸುತ್ತಿವೆ. ಆರ್ಎಸ್ಎಸ್ ಸಂಸ್ಥಾಪಕರ ಭಾವಚಿತ್ರಗಳು ಮಹಾದ್ವಾರದಲ್ಲಿ ಕಂಗೊಳಿಸುತ್ತಿವೆ. ಈ ಕುರಿತು ಮಾಜಿ ವಿಧಾನ ಪರಿಷತ್ ಸದಸ್ಯ ಎನ್ ಶಂಕರಪ್ಪ ಮಾತನಾಡಿ, ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ದಿನದಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷದ ಅಂಗವಾಗಿ ಭವ್ಯ ಪಥಸಂಚಲನ ಹಮ್ಮಿಕೊಳ್ಳಲಾಗಿದೆ. ಮುನ್ನೂರು ವಾಡಿ ವೀರಾಂಜನೇಯ ದೇವಸ್ಥಾನದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಗಣವೇಷಧಾರಿಗಳೆಲ್ಲ ಸೇರಿ ಸಂಜೆ ನಾಲ್ಕು ಗಂಟೆಗೆ ಪಥಸಂಚಲನ ಪ್ರಾರಂಭವಾಗುತ್ತದೆ. ಪಥಸಂಚಲನದಲ್ಲಿ ಸ್ವಯಂ ಪ್ರೇರಿತರಾಗಿ ಜನರು ಸೇರಿರುತ್ತಾರೆ. ಪಥಸಂಚಲನ ಮಾರ್ಗದಲ್ಲಿ ಸಾರ್ವಜನಿಕರು, ಮಹಿಳೆಯರು ಹಾಗೂ ಸಂಘದ ಅಭಿಮಾನಿಗಳು ನಿಂತು ಪ್ರತಿ ವರ್ಷದಂತೆ ಈ ವರ್ಷವೂ ಪಥಸಂಚಲನ ನಡೆಯುತ್ತಿದೆ. ಶಿಸ್ತುಬದ್ಧವಾಗಿ ಶಾಂತಿಯುತವಾಗಿ ಪಥಸಂಚಲನ ನಡೆದು ಸಂಜೆ ವಾಲ್ಕಟ್ ಮೈದಾನ ತಲುಪಲಿದ್ದು, ಅಲ್ಲಿ ಸಾರ್ವಜನಿಕ ಸಭೆ ನಡೆಯುತ್ತದೆ. ಆದರೆ ಈ ವರ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ತುಂಬಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗಣವೇಷಧಾರಿಗಳು ಪಾಲ್ಗೊಳ್ಳಬಹುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಶತಮಾನೋತ್ಸವದ ಅಂಗವಾಗಿ ವಿಜಯದಶಮಿ ಉತ್ಸವ ರಾಯಚೂರು ನಗರದಲ್ಲಿ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ವಿ ವೀರಾಂಜನೇಯ ಕಲ್ಯಾಣ ಮಂಟಪ ಮುನ್ನೂರವಾಡಿ ಕಲ್ಯಾಣ ಮಂಟಪದಲ್ಲಿ ಮೂರು ಗಂಟೆಗೆ ಸೇರಿ ಅಲ್ಲಿ ನಾಲ್ಕು ಗಂಟೆಗೆ ಪಥಸಂಚಲನ ಪ್ರಾರಂಭ ಆಗಿ ಕರೆಕ್ಟಾಗಿ ಐದು ಗಂಟೆಗೆ ಬಸವೇಶ್ವರ ಸರ್ಕಲ್ ಹಿಂದೆ ವಾಲ್ಕಟ್ ಸರ್ಕಲ್ನಲ್ಲಿ ಸೇರ್ತದೆ. ಅಲ್ಲಿಂದ ಅಲ್ಲಿವರೆಗೆ ಇಡೀ ಊರು ತುಂಬ ಸಾರ್ವಜನಿಕರು, ಮಹಿಳೆಯರು, ಎಲ್ಲ ಆ ಸಂಘದ ಅಭಿಮಾನಿಗಳು ಮತ್ತು ಇತರರು ಹೂ ಮಾಲೆಗಳೊಂದಿಗೆ ಸ್ವಾಗತವನ್ನು ಮಾಡಿ ಭಗವದ್ಧ್ವಜಕ್ಕೆ ಹೂವನ್ನು ಎರಚುತ್ತಾರೆ. ಹೀಗಾಗಿ ಅಲ್ಲಿಂದ ನಡೀತಕ್ಕಂಥ ಪಥಸಂಚಲನ ಅಷ್ಟು ಅತ್ಯಂತ ಶಿಸ್ತುಬದ್ಧವಾಗಿ ಪ್ರಾರಂಭವಾಗಿ ಶಿಸ್ತುಬದ್ಧವಾಗಿ ಮುಗಿತಕ್ಕಂಥದ್ದು, ಶಾಂತಿಯುತವಾಗಿ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಎಲ್ಲರೂ ಅಲ್ಲಿಂದ ಮುನ್ನೂರುವಾಡಿ ಕಲ್ಯಾಣ ಮಂಟಪದಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ನಮ್ಮ ಇದು ಭಾಯ್ ಪಟೇಲ್ ಚೌಕ್ಲಿಂದ ಶೆಟ್ಟಿಬಾವಿ ಚೌಕು, ತೇನಕಂದಲು, ಅಲ್ಲಿಂದ ಮುಂದೆ ಬರೆದು ಇದಕ್ಕೆ ತಲುಪುತ್ತದೆ. ಹೀಗಾಗಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಇದು ತಾವು ನೋಡಲೇಬೇಕಾಗಿರ್ತಕ್ಕಂಥದ್ದು. ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಪಥಸಂಚಲನ ರೂಟ್ ಮಾರ್ಚ್ ನಡೀತಾ ಇದೆ. ಸುಮಾರು ಎರಡು ಸಾವಿರ ಮೇಲ್ಪಟ್ಟು ಸ್ವಯಂ ಸೇವಕರು ಅದರೊಳಗೆ ಭಾಗವಹಿಸ್ತಾರೆ. ಏನೂ ಆತಂಕ ಇಲ್ಲ. ಪ್ರತ್ಯಂತ ಪ್ರತಿ ವರ್ಷ ನಡೆದಂತೆ ಈ ವರ್ಷವೂ ನಡೀತದೆ. ವಿಶೇಷವಾಗಿ ಅಂತಕ್ಕಂಥದ್ದಿಲ್ಲ, ಆದರೆ ನೂರು ವರ್ಷ ಸಂದರ್ಭದೊಳಗೆ ಅತ್ಯಂತ ಹೆಚ್ಚಿನ ಸ್ವಯಂ ಸೇವಕರು ಗಣವೇಶಧಾರಿಗಳಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ನಾಲ್ಕು ಪಾರ್ಸಲ್ ಕಟ್ಟಿ ಖರ್ಚಾಗ್ತಾರಪ್ಪ. ನನಗೆ.